ಸ್ನೇಹಿತರೆ ನಮಸ್ಕಾರ, ಶ್ರೀಗಂಧ ಸೌರಭ ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ಭಾರತೀಯ ಜಾಹೀರಾತು ಪ್ರಪಂಚಕ್ಕೆ ಒಳ್ಳೆಯ ಬುನಾದಿ ಹಾಕಿಕೊಟ್ಟ ಜಾಹೀರಾತು ಲೋಕದ ದಿಗ್ಗಜ ಕ್ರಿಯಾಶೀಲ ವ್ಯಕ್ತಿತ್ವ Piyush pandey ಅವರು ಅಕ್ಟೋಬರ್ ಇಪ್ಪತ್ತ್ಮೂರು ಗುರುವಾರ ತಮ್ಮ ಎಪ್ಪತ್ತನೇ ವಯಸ್ಸಿಗೆ ಮುಂಬೈನಲ್ಲಿ ಅನಾರೋಗ್ಯದಿಂದ ನಿಧನ ಹೊಂದಿದರು. ಭಾರತದ ಪ್ರಸಿದ್ಧ ಬ್ರ್ಯಾಂಡ್ಗಳಾದ Fevicol, Asian Paints, Cadbury Dairy Milk, Ponds, Hutch Network ಇನ್ನೂ ಹಲವಾರು ಪ್ರಾಡಕ್ಟ್ಗಳ ಪ್ರಚಾರಕ್ಕೆ ಬಹಳ ಕ್ರಿಯಾಶೀಲವಾದ ನವಿರಾದ ಹಾಸ್ಯವಿರುವ ಗ್ರಾಹಕರ ಮನಸೂರೆಗೊಳ್ಳುವಂತಹ ಜಾಹೀರಾತುಗಳನ್ನು ಮಾಡಿದ್ದರು. ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿ ಟಿವಿಯಲ್ಲಿ ಬರುತ್ತಿದ್ದ ಕ್ರಿಕೆಟ್ ಪಂದ್ಯಾವಳಿಗಳ ನೇರ ಪ್ರಸಾರ, ಧಾರಾವಾಹಿಗಳು ಮತ್ತಿತರ ಕಾರ್ಯಕ್ರಮಗಳ ನಡುವೆ ಬರುತ್ತಿದ್ದ ಪಿಯೂಷ್ ಪಾಂಡೆಯವರು ತಯಾರಿಸಿದ ಜಾಹೀರಾತುಗಳು ವೀಕ್ಷಕರಿಗೆ ನಗು ತರಿಸುವುದರ ಜೊತೆಗೆ ಗ್ರಾಹಕರ ಗಮನ ಸೆಳೆಯುತ್ತಿದ್ದವು. ಇವರ ಜಾಹೀರಾತುಗಳಲ್ಲಿರುವ ಕ್ರಿಯಾಶೀಲತೆಗೆ ಅತ್ಯುತ್ತಮ ಉದಾಹರಣೆ ಎಂದರೆ ಇವರು ಪಿಡಿಲೈಟ್ ಕಂಪನಿಯ ಉತ್ಪನ್ನಗಳಾದ ಫೆವಿಕೋಲ್, ಡಾಕ್ಟರ್ ಫಿಕ್ಸಿಟ್ ಹಾಗೂ ಫೆವಿಕ್ವಿಕ್ಗಳಿಗೆ ತಯಾರಿಸಿದ ಜಾಹೀರಾತುಗಳು. ಉದಾಹರಣೆಗೆ, ಕೋಳಿಯೊಂದು ಫೆವಿಕೋಲ್ ಡಬ್ಬದಲ್ಲಿ ಹಾಕಿರುವ ಧಾನ್ಯಗಳನ್ನು ತಿನ್ನುತ್ತದೆ. ಆ ಕಾರಣಕ್ಕೆ ಅದರ ಮೊಟ್ಟೆಯನ್ನು ಒಡೆಯಲು ಎಷ್ಟೇ ಪ್ರಯತ್ನಿಸಿದರೂ ಆಗುವುದಿಲ್ಲ. ಒಬ್ಬ ಮೀನುಗಾರನು ಬಹಳ ಹೊತ್ತಿನಿಂದ ಪ್ರಯತ್ನಿಸಿದರೂ ಬೀಳದಿರುವ ಮೀನು ಮತ್ತೊಬ್ಬ ಫೆವಿಕ್ವಿಕ್ ಹಾಕಿ ಪ್ರಯತ್ನಿಸಿದ ತಕ್ಷಣ ಬೀಳುತ್ತದೆ. ಅದರಿಂದ ಆ ಮೀನುಗಾರ ಖುಷಿಯಾಗುತ್ತಾನೆ. ಈ ಜಾಹೀರಾತುಗಳು ಅವರ ಕ್ರಿಯಾಶೀಲತೆಗೆ ಹಿಡಿದ ಕನ್ನಡಿಯಂತೆ. ಇದೇ ರೀತಿ ಹಚ್ ನೆಟ್ವರ್ಕ್ ಅಡ್ವರ್ಟೈಸ್ಗಾಗಿ ಪಗ್ ನಾಯಿ ಹಾಗೂ ಜೂಜುಗಳನ್ನು ಬಳಸಿ ಯಶಸ್ವಿಯಾದರು. ಇದೇ ರೀತಿ ಅತ್ಯುತ್ತಮವಾಗಿ ಮಾಡಿದ ಜಾಹೀರಾತುಗಳಾದ Cadbury Dairy Milk, Asian Paints ಆಡ್ಗಳಿಂದ ಆ ಉತ್ಪನ್ನಗಳು ಗ್ರಾಹಕರ ಮನಸ್ಸಿಗೆ ಇನ್ನಷ್ಟು ಹತ್ತಿರವಾದವು. ಇವರ ಕ್ರಿಯಾಶೀಲತೆ ಕೇವಲ ಜಾಹೀರಾತಿಗೆ ಸೀಮಿತವಾಗಿರಲಿಲ್ಲ. ದೂರದರ್ಶನದಲ್ಲಿ ಪ್ರಸಾರವಾಗುತ್ತಿದ್ದ ದೇಶದ ಭಾವೈಕ್ಯತೆಯ ಪ್ರತೀಕವಾದ ಗೀತೆ ಮಿಲೆ ಸುರ್ ಮೇರಾ ತುಮಾರ ಗೀತೆಯನ್ನು ರಚಿಸಿದರು. ಈ ಹಾಡಿನಲ್ಲಿ ದೇಶದ ಎಲ್ಲಾ ಭಾಷೆಗಳನ್ನು ಬಳಸಿ ಸಮಗ್ರತೆಯನ್ನು ಮೆರೆದಿದ್ದರು. ಈ ಗೀತೆಯನ್ನು ಭೀಮ್ಸೇನ್ ಜೋಶಿಯವರು ಹಾಡಿದ್ದರಿಂದ ಮತ್ತಷ್ಟು ಮನ್ನಣೆ ಗಳಿಸಿತು. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಗೆ ಭಾರತೀಯ ಜನತಾ ಪಕ್ಷಕ್ಕೆ ಅಬ್ಕಿ ಬಾರ್ ಮೋದಿ ಸರ್ಕಾರ್ ಎಂಬ ಘೋಷವಾಕ್ಯ ರಚಿಸಿಕೊಟ್ಟಿದ್ದು ಇವರೇ. ರಾಜಸ್ಥಾನದ ಜೈಪುರದಲ್ಲಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಜನಿಸಿ ವಿದ್ಯಾಭ್ಯಾಸ ಮುಗಿಸಿದ ನಂತರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಓಗಿಲ್ವಿ ಇಂಡಿಯಾ ಎಂಬ ಜಾಹೀರಾತು ಸಂಸ್ಥೆಗೆ ಉದ್ಯೋಗಕ್ಕೆ ಸೇರಿಕೊಂಡರು. ಆ ಸಂಸ್ಥೆಯ ನಿರ್ದೇಶಕ ಹುದ್ದೆಯನ್ನು ಅಲಂಕರಿಸಿದ್ದರು. ಇವರಿಗೆ ಎರಡು ಸಾವಿರದ ಹದಿನಾರರ ಪದ್ಮಶ್ರೀ ಪ್ರಶಸ್ತಿಯೂ ಬಂದಿದೆ. ಭಾರತದ ಜಾಹೀರಾತು ಜಗತ್ತು ಒಬ್ಬ ಅದ್ಭುತ ಕ್ರಿಯಾಶೀಲ ವ್ಯಕ್ತಿಯನ್ನು ಕಳೆದುಕೊಂಡಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.